ಕೃಷ್ಣಾಷ್ಟಮಿ ಬರುತ್ತಿದೆ. ನನ್ನ ಕೃಷ್ಣ ಎಲ್ಲಿ? ನಾನು ಅವನಿಗಾಗಿ ಬೆಣ್ಣೆ ತಂದಿದ್ದೇನೆ. ಕೃಷ್ಣ, ಕೃಷ್ಣ.
ರಾಧೆ, ನಾನು ಇಲ್ಲಿದ್ದೇನೆ. ರಾಧೆ ಬೆಣ್ಣೆ ತಂದಿದ್ದಾಳೆ. ನಿಮ್ಮ ಮನೆಗೆ ಬರುತ್ತೇನೆ.
वो किसना है, वो किसना है, वो किसना है, किसना है। जो है अलबेला मद नैनों वाला, जिसकी दीवानी ब्रिज की हर बाला, वो किसना है, वो किसना है, वो किसना है, किसना है।
ಚಾನೆಲ್ ನೈನ್ ಅರ್ಪಿಸುವ ಆರನೇ ವರ್ಷದ ಮುದ್ದು ಕೃಷ್ಣ ವಿಡಿಯೋ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು. ನಿಮ್ಮ ಮಕ್ಕಳ ಮುದ್ದು ಮೊಗದ ಕೃಷ್ಣ ವೇಷದ ವಿಡಿಯೋವನ್ನು ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ. ಚಾನೆಲ್ ನೈನ್ ಮುದ್ದು ಕೃಷ್ಣ ಎರಡು ಸಾವಿರದ ಇಪ್ಪತ್ತೈದು ವಿಡಿಯೋ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗೆಲ್ಲಿ. ಪ್ರಥಮ ಬಹುಮಾನ ಐದು ಸಾವಿರ, ದ್ವಿತೀಯ ಬಹುಮಾನ ಮೂರು ಸಾವಿರ, ತೃತೀಯ ಬಹುಮಾನ ಎರಡು ಸಾವಿರ. ಮುದ್ದು ಕೃಷ್ಣ ಎರಡು ಸಾವಿರದ ವಿಡಿಯೋ ಸ್ಪರ್ಧೆಯ ನಿಯಮಾವಳಿಗಳು. ಐದು ವರ್ಷದೊಳಗಿನ ಮಕ್ಕಳು ಮಾತ್ರ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ನೀವು ಕಳುಹಿಸುವ ವಿಡಿಯೋ ಎರಡು ನಿಮಿಷದ ಒಳಗಿರಬೇಕು. ನೀವು ಕಳುಹಿಸಿದ ವಿಡಿಯೋವನ್ನು ನಮ್ಮ ಚಾನೆಲ್ ನೈನ್ ಫೇಸ್ಬುಕ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಅತಿ ಹೆಚ್ಚು ಲೈಕ್ಸ್ ಪಡೆದ ಮುದ್ದು ಕೃಷ್ಣಂದಿರಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನಗಳಲ್ಲಿ ಬಹುಮಾನಗಳನ್ನು ನೀಡಲಾಗುವುದು. ಹಾಗೂ ತೀರ್ಪುಗಾರರ ಮನಸೆಳೆದ ಏಳು ಮುದ್ದು ಕೃಷ್ಣರಿಗೆ ಆಕರ್ಷಕ ಬಹುಮಾನಗಳನ್ನು ನೀಡಲಾಗುವುದು. ನಿಮ್ಮ ಮಕ್ಕಳ ವಿಡಿಯೋವನ್ನ ಕಳುಹಿಸಲು ಸೆಪ್ಟೆಂಬರ್ ಒಂಬತ್ತು ಕೊನೆಯ ದಿನಾಂಕವಾಗಿರುತ್ತದೆ. ಹಾಗೇನೆ ಸಂಜೆ ಐದು ಗಂಟೆಯ ನಂತರ ಬಂದಿರುವ ವಿಡಿಯೋಗಳನ್ನು ಪರಿಗಣಿಸಲಾಗುವುದಿಲ್ಲ. ಯಾವುದೇ ಫೇಕ್ ಲೈಕ್ ಹೊಂದಿರುವ ವಿಡಿಯೋವನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ನೀವು ವಿಡಿಯೋ ಕಳುಹಿಸಬೇಕಾದ ವಾಟ್ಸಪ್ ಸಂಖ್ಯೆ.